ಬೈದವರೆನ್ನ ಬಂಧುಗಳೆಂಬೆ. ಬಸವಣ್ಣನವ್ರಿಗೂ ಬೈದಾರ, ಅವರು ಹೇಳಕತ್ತಾರೆ ಬೈದವರೆನ್ನ ಬಂಧುಗಳೆಂಬೆ ಅನ್ನಕತ್ತಾರೆ. ಈ ಬೈಯವರು ಜನ ಇರೋರು ಇವರು, ಈ ಲೋಕದೊಳಗೆ ಇರೋರು ಇವರು. ಆದರೆ ಎರಡು ಥರ, ಒಮ್ಮೆ ನಾವು ತಪ್ಪು ಮಾಡಿದ್ರೆ ಬೈತಾರೋ, ತಪ್ಪು ಮಾಡದಿದ್ರೂ ಬೈತಾರೆ. ಇನ್ನು ತಪ್ಪು ಮಾಡಿದಾಗ ಬೈದ್ರೆ ಆ ತಪ್ಪನ್ನು ನಾವು ತಿದ್ಕೋಬೇಕು. ಇದು ಭಾಳ ಮುಖ್ಯ ಅದ. ತಪ್ಪನ್ನು ನಾವು ತಿದ್ಕೋಬೇಕು, ಒಪ್ಕೋಬೇಕು, ತಿದ್ಕೋಬೇಕು. ಬುದ್ಧಿ ಹೇಳಿದವರಿಗೆ ಸ್ವಲ್ಪ ಧನ್ಯವಾದಗಳನ್ನು ಹೇಳಬೇಕು. ಇನ್ನೊಮ್ಮೆ ಆ ತಪ್ಪು ಮಾಡ್ಲಾರ್ದಂಗೆ ನೋಡ್ಕೋಬೇಕು. ಆದ್ರೆ ಭಾಳಷ್ಟು ಜನ ತಪ್ಪನ್ನು ಒಪ್ಕೊಳ್ಳೋದಿಲ್ಲ. ಬುದ್ಧಿ ಮಾತಿಗೆ ಹೇಳಿದ್ರು ತಪ್ಪು ಒಪ್ಕೊಳ್ಳೋದಿಲ್ಲ. ಇವ ಏನು ಹೇಳಾಕತ್ತಾನೋ ಅಂತಾರೋ. ಅದರಿಂದ ಏನಾಗ್ತೈತೆ ಅಂದ್ರೆ ಏನಾಗಂಗಿಲ್ಲ, ಇಂಪ್ರೂವ್ಮೆಂಟ್ ಆಗಂಗಿಲ್ಲ ನಿನ್ನಲ್ಲಿ. ತಪ್ಪನ್ನು ತಿದ್ಕೋತ ಹೋದೀವಂದ್ರೆ ನಾವು ನಮ್ಮಲ್ಲಿ ಪರಿವರ್ತನೆ ಆಗ್ತೈತಿ, ಸುಧಾರಣೆ ಆಗ್ತೈತಿ. ಸುಧಾರಣೆ ಆಗುವುದಿಲ್ಲ, ನೀನು ಅಷ್ಟೇ ಉಳಿತಿ. ಅದಕ್ಕೆ ನಾವು ಯಾರಾದರೂ ನಾವು ತಪ್ಪು ಮಾಡಿದಾಗ ಬೈದ್ರೆ ತಿದ್ಕೋಬೇಕು, ಒಪ್ಕೋಬೇಕು ಮತ್ತು ಬೈದವರಿಗೆ ಧನ್ಯವಾದ ಹೇಳಬೇಕು. ಇದು ಮೊದಲನೇ ಪಾಠ. ಇನ್ನು ಏನೂ ಇರ್ಲಾರ್ದೂ ಬೈತಾವೆ, ಅದೇ ಹಂಗೆ ಅನ್ಬೋದು ನೀವು. ಇದು ಭಾಳ ಮಜಾ ಅದ. ಹಂಗ್ಯಾಕ್ರಿ ಏನೂ ಇರ್ಲಾರ ಯಾಕೆ ಯಾರು ಬೈತಾರೋ, ಏನಾರು ಮಾಡಿದಾಗ ಬೈಯವ್ರಲ್ಲ. ಆದ್ರೆ ಅಕ್ಕ ಮಹಾದೇವ್ರ ವಚನ ಕೇಳಿ, ಹೆದರದಿರು ಮನವೇ ಬೆದರದಿರು ತನುವೆ, ಫಲವಾದ ಮರನ ಕಲ್ಲಲ್ಲಿ ಹೊಡೆವರೊಂದು ಕೋಟಿ, ಎಲವದ ಮರನ ಹೊಡೆವರೊಬ್ಬರನೂ ಕಾಣೆ. ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರೊಬ್ಬರನು ಕಾಣೆ. ಚನ್ನಮಲ್ಲಿಕಾರ್ಜುನ, ನಿಮ್ಮ ನುಡಿಯೇ ಸೋಪಾನ ಗತಿ ಎನಗೆ. ಏನು ಹೇಳಿದ್ರಲ್ಲಿ? ಫಲವಾದ ಮರನ ಕಲ್ಲಲ್ಲಿ ಹೊಡೆವರೊಂದು ಕೋಟಿ, ಎಲವದ ಮರನ ಕಲ್ಲಲ್ಲಿ ಹೊಡೆವರೊಬ್ಬರನ್ನು ಕಾಣೆ. ಫಲವಾದ ಮರ ಅಂದರೆ ಈಗ ಮಾವಿನ ಗಿಡ ಅದ, ಅದರೊಳಗೆ ಸಾಕಷ್ಟು ಫಲಗಳದಾವ, ಹಣ್ಣಿನಿಂದ ತುಂಬಿಕೊಂಡದ. ಅದು ದಾರಿ ಮೇಲಿದ್ದರೆ ಹೋಗೋರು ಬರೋರು ಕಲ್ಲು ಹೊಡೆಯವ್ರ. ಆದ್ರೆ ಎಲವದ ಮರ, ಎಲವದ ಮರ ಅಂದ್ರೆ ಬೂರುಗ ಮರ. ಆ ಮರದ ಹಣ್ಣಿನೊಳಗೆ ತಿರುಳಿಲ್ಲ, ತಿನ್ಲಿಕ್ಕೆ ಅದು ಯೋಗ್ಯ ಇಲ್ಲ. ಅದಕ್ಕೆ ಯಾರೇ ಕಲ್ಲು ಹೊಡಿತಾರನೋ? ಯಾರು ಹೊಡೆಯಂಗಿಲ್ಲ, ಅದಕ್ಕೆ ಉಪಯೋಗ ಇಲ್ಲ ಅದು ಹಣ್ಣು. ಅಥವಾ ಜಾಲಿ ಗಿಡಕ್ಕೆ ಯಾರೇ ಕಲ್ಲು ಒಗಿತಾರನೋ?
ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರೋ ಇಷ್ಟ. ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರೋ, ಯಾಕಂದ್ರೆ ಹಣ್ಣು ತಗೋಬೇಕಾಗೈತಿ. ಜಾಲಿ ಗಿಡಕ್ಕೆ ಯಾರೂ ಕಲ್ಲು ಒಗೆಯಂಗಿಲ್ಲ. ಮುಂದೆ ಬರ್ತಾರೋ, ವೈಜ್ಞಾನಿಕ ಉದಾಹರಣೆ ಕೊಡ್ತಾರೋ ಇಲ್ಲಿ ಶರಣರು. ವೈಜ್ಞಾನಿಕ ಉದಾಹರಣೆ ಕೊಡ್ಲಾರ್ದ ವಚನ ಹೇಳೇ ಇಲ್ಲ ಅವರು. ಇದು ಭಾಳ ಮುಖ್ಯ ಅದು ಅದ್ಭುತ ವಚನಕಾರ. ಎಲ್ಲರೂ ಪುರಾಣದ ಕಥೆ ಉದಾಹರಣೆ ಹೇಳಿಲ್ಲ, ಗಾಳಿ ಒಳಗೆ ಹುಟ್ಟಿದ, ನಾಭಿ ಒಳಗೆ ಹುಟ್ಟಿದ, ಹಾಗೆ ಹಿಂಗೆ ಏನೂ ಹೇಳಕ್ಕೆ ಹೋಗಲಿಲ್ಲ. ವೈಜ್ಞಾನಿಕ ಉದಾಹರಣೆಗಳನ್ನು ಕೊಟ್ಟು ಕನ್ಕ್ಲೂಷನ್ಗೆ ಬರ್ತಾರಲ್ಲ, ಅದಕ್ಕೆ ವಚನಗಳು ಇನ್ನೂ ಅದಾವ, ಯಾವಾಗಲೂ ಇರ್ತಾವೆ, ಶಾಶ್ವತವಾಗಿರ್ತಾವೆ. ಯಾಕಂದ್ರೆ ವೈಜ್ಞಾನಿಕ ನೆಲೆಗಟ್ಟದ. ಏನು ಬರ್ತಾರೆ ಇಲ್ಲಿ? ಭಕ್ತಿಯುಳ್ಳವರ ಬೈವರ್ ಒಂದು ಕೋಟಿ, ಭಕ್ತಿ ಇಲ್ಲದವರ ಬೈವರ್ ಒಬ್ಬರನ್ನು ಕಾಣಿ. ಯಾರು ಭಕ್ತಿ ಮಾರ್ಗದೊಳಗಲ್ಲ ಅವ್ರಿಗೆ ಜನ ಬೈತಾರೆ. ಯಾರು ಸಾಧನೆ ಮಾರ್ಗದೊಳಗಲ್ಲ ಅವ್ರಿಗೆ ಜನ ಬೈತಾರೆ. ಭಕ್ತಿ ಇಲ್ಲದವ್ರಂದ್ರೆ ಸಾಧನೆ ಮಾರ್ಗದೊಳಗಿಲ್ಲ, ಅವ್ರು ಸುಮ್ಮ ಸಾಮಾನ್ಯ ಜನರದಲ್ಲ, ಅವ್ರನ್ನ ಯಾರು ಬೈಯಂಗಿಲ್ಲ, ಯಾರು ಕೇರ್ ಮಾಡಂಗಿಲ್ಲ ಅವ್ರು. ಯಾರ ಸಾಧನೆ ಉತ್ತುಂಗ ಸ್ಥಿತಿಯೊಳಗೆ ಹೊಂಟಾರಲ್ಲ, ಸಾಧನೆ ಮಾರ್ಗದೊಳಗದಲ್ಲ, ಅವ್ರನ್ನ ಜನ ಬೈಯೋರು, ಅವ್ರು ಜನ ಬೈಯೋರು. ಯಾಕಂದ್ರೆ ಯಾಕೆ ಬೈತಿರ್ಬೇಕು? ಅವ್ರ ಸಾಧನೆ ನೋಡಿ ಅವ್ರಿಗೆ ಸಹಿಸೋಕ್ಕಾಗೋದಿಲ್ಲ ಒಂದು, ಅಥವಾ ಅವ್ರು ಏನು ಸತ್ಯವನ್ನು ಹೇಳಾಕತ್ತಾರಲ್ಲ ಅದನ್ನು ಅರಗಿಸ್ಕೊಳ್ಳೋ ತಾಕತ್ತು ಅವರಲ್ಲಿ ಇಲ್ಲ, ಅದಕ್ಕೆ ಬೈತಾರೆ. ಯಾಕಂದ್ರೆ ಅವರು ಸಾಧಕರು ಸತ್ಯವನ್ನು ಹೇಳ್ತಾರ. ಈ ಸಂಪ್ರದಾಯಸ್ಥ ಜನರಿಗೆ ಸತ್ಯ ಅರಗಿಸ್ಕೊಳ್ಳೋ ತಾಕತ್ತಿರಲ್ಲ. ಯಾಕಂದ್ರೆ ನನ್ನ ಸಂಪ್ರದಾಯವೇ ಶ್ರೇಷ್ಠ ಅನ್ನೋ ಜನರು ಬಯಕತ್ತಾರೆ, ಇವೇನು ಹೇಳ್ತಾನೆ, ಇವೇನು ಹೇಳ್ತಾವ, ಅದಕ್ಕೆ ಬೈತಾರು. ಅಂದ್ರೆ ಬೈಯವ್ರು ಇರೋವ್ರ. ಈ ಬೈದಾಗ ಏನು ಸಾಮಾನ್ಯ ಜನರ ಆಯ್ಕೆಗಳೇನು, ಪ್ರತಿಕ್ರಿಯೆಗಳೇನು? ಮೊದಲೇದ್ದು, ಯಾರು ಬೈದ್ರ ಬೈದವ್ರಿಗೆ ಬೈಯೋದು, ಸಾಮಾನ್ಯ ಜನರು ಬೈದವರಿಗೆ ಬೈಯೋದು, ಇದು ಭಾಳ ನಡೀತದ. ಏ ಅವನನ್ನು ಬೈದ ನಾಯಕ ಬಿಡಲಿ ಅಂತ ಬೈದವ್ರಿಗೆ ಬೈಯೋದು, ಇದು ಸಂಘರ್ಷದ ಹಾದಿ ಅಂತಾರ. ಅಥವಾ ರಿಯಾಕ್ಷನ್ ಅಂತ, ರಿಯಾಕ್ಟ್ ಮಾಡೋದು, ರಿಯಾಕ್ಟ್ ಮಾಡೋದು, ಇದು ಒಂದು ಆಯ್ಕೆ. ಎರಡನೇದು, ಬೈದವರನ್ನು ಮತ್ತು ಬೈಗುಳಗಳನ್ನು ನಿಗ್ಲೆಕ್ಟ್ ಮಾಡೋದು, ಅವ್ರು ಮರ್ತ ಬಿಡೋದು, ನಿಗ್ಲೆಕ್ಟ್ ಮಾಡೋದು, ನಿಗ್ಲೆಕ್ಟ್ ಇದೆ ಎರಡನೇದು. ಮೊದಲನೇದು ಏನೈತಲ್ಲ, ನೆಗೆಟಿವ್ ಅಟಿಟ್ಯೂಡ್ ಅಂತ, ನಕಾರಾತ್ಮಕ ಮನೋವೃತ್ತಿ. ಬೈದವ್ರಿಗೆ ಬೈದು, ಹೊಡೆದವ್ರಿಗೆ ಹೊಡೆದು, ನಿಂದೆ ಮಾಡಿದವ್ರಿಗೆ ನಿಂದೆ ಮಾಡೋದು, ಮತ್ತಷ್ಟು ಎರಡು ಬೇಗಳ ಹೆಚ್ಚು ಬೈದು, ಇದೆಲ್ಲ ನಕಾರಾತ್ಮಕ ಮನೋವೃತ್ತಿ ಅಂತಾರೆ, ನೆಗೆಟಿವ್ ಅಟಿಟ್ಯೂಡ್ ಇದು. The more negative we are, the more tensed we become. ಎಷ್ಟು ನೆಗೆಟಿವಿಟಿ ನಮ್ಮಲ್ಲಿ ಹೆಚ್ಚಾಗ್ತದೆ, ನಮ್ಮಲ್ಲಿ ಟೆನ್ಷನ್ ಹೆಚ್ಚಾಗ್ತದೆ. ನೋಡ್ಬೇಕಾದ್ರೆ ಬೈದವ್ರಿಗೆ ಬೈದು, ಹೊಡೆದವ್ರಿಗೆ ಹೊಡ್ಯಾಕೆ ಹೋದ್ರೆ ಮತ್ತಷ್ಟು ಟೆನ್ಷನ್ ಹೆಚ್ಚಾಗ್ತೈತಿ, ದ್ವೇಷ ಹೆಚ್ಚಾಗ್ತೈತಿ, ಕೋಪ ಹೆಚ್ಚಾಗ್ತೈತಿ, ಸಿಟ್ಟು ಹೆಚ್ಚಾಗ್ತೈತಿ.
ಆ ಕೋಪ ದ್ವೇಷ ಏನೈತೆ ಅದು ಕಿಚ್ಚಿದ್ದಂಗೆ ಕಿಚ್ಚಿದ್ದಂಗೆ. ಬಸವಣ್ಣನವರು ಇನ್ನೊಂದು ವಚನದೊಳಗೆ ಹೇಳ್ತಾರಲ್ಲ, ಮನೆಯೊಳಗನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ. ನಿನ್ನೊಳಗೆ ಏನು ಕಿಚ್ಚ ದ್ವೇಷ ಅಸೂಯೆ ಉಂಟಾಗೈತಿಲ್ಲ, ಅದು ನಿನ್ನ ಸುಡ್ತೈತಿ ಹೊರತು ಬೈದವ್ರನ್ನ ಸುಡಂಗಿಲ್ಲ, ನಿನ್ನ ಸುಡ್ತೈತಿ. ಬೈದವ್ರು ಹೋಗ್ಬಿಟ್ಟಾರ ಅವರು, ನೀನು ಒಳಗೆ ಏನೇನು ತಾಪ ಮಾಡ್ಕೊಳಕತ್ತಿಲ್ಲ ಅದು ನಿನ್ನ ಸುಡ್ತೈತಿ ಹೊರತು ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ. ಒಂದು ಸಲ ಬೇದ ಹೋಗಿಬಿಟ್ಟ ನಾವ, ನೀ ನೂರ ನೂರು ಮಂದಿಗೆ ಅವ್ರು ಹಂಗಂದ್ರಿ, ಅವ್ರು ಹಂಗೆ ಬೇದ್ರಿ, ಹಿಂಗೆ ಬೇದ್ರಿ ಅಂತ ಹೇಳ್ಕೋತ ಹೋಗ್ಬೋದು. ಹೋಗಿ ಹೋಗಿ ನೂರು ಸಲ ಅದನ್ನು ರಿಪೀಟ್ ಮಾಡ್ಕೊಂಡು ರಿಪೀಟ್ ಮಾಡ್ಕೊಂಡು ತಾಪ ಯಾಕೆ ಮಾಡ್ಕೋಬೇಕು, ಬಿಟ್ಟು ಬಿಡು. ಇದು ನೆಗ್ಲೆಕ್ಟ್. ಇದು ಒಂದು ನೆಗೆಟಿವ್ ಅಟಿಟ್ಯೂಡ್, ಮತ್ತೊಂದು ಪಾಸಿಟಿವ್ ಅಟಿಟ್ಯೂಡ್ ಆಯ್ತು. ಮೂರನೇದು ಬಸವಣ್ಣನವ್ರು ಹೇಳೋದೈತೆ ನೋಡ್ರಿ, ಅದ್ಭುತ ಇದು. ಬೈದವರನ್ನ ಬಂಧುಗಳೆಂಬೆ. ರಿಯಾಕ್ಟ್ ಮಾಡಂಗಿಲ್ಲ, ಇಲ್ಲಿ ನೆಗ್ಲೆಕ್ಟ್ ಮಾಡಂಗಿಲ್ಲ, ಅವರು ನಮ್ಮ ಬಂಧುಗಳು. ಎಂಥ ಫಿಲಾಸಫಿ ಬಸವನದ್ದು. ಅವರು ನಮ್ಮ ಬಂಧುಗಳ ಅಂತ ತಿಳ್ಕೊಳ್ಳೋದು, ಇದು ಎಕ್ಸೆಪ್ಟ್ ಮಾಡೋದು. Neglect, react, neglect, accept. ಈ ಎಕ್ಸೆಪ್ಟ್ ಮಾಡೋ ಪ್ರವೃತ್ತಿ ಏನೈತಲ್ಲ, ಅದ್ಭುತ ಪ್ರವೃತ್ತಿ ಇದು. ಎಕ್ಸೆಪ್ಟ್ ಮಾಡೋದು, ಬೈದವರು ನಮ್ಮವರ, ಹೊಡೆದವರು ನಮ್ಮವರ, ನಮ್ಮ ಬುದ್ಧಿಗೆ ಹೇಳ್ಯಾರ ಅಂತ ತಿಳ್ಕೊಳ್ಳೋ ಅಂತ ಸುಮ್ಮನೆ. ಅಂದ್ರೆ ಇಲ್ಲಿ ಏನೈತೆ ಅಂದ್ರೆ, ರಿಯಾಕ್ಟ್ ಮಾಡಿದಾಗ ಕೋಪ ಕೋಪಾಗ್ನಿ ಐತಿ, ನೆಗ್ಲೆಕ್ಟ್ ಮಾಡಿದಾಗ ಕೋಪಾಗ್ನಿ ಇಲ್ಲ, ಆದ್ರೆ ಬೂದಿ ಮುಚ್ಚಿದ ಕೆಂಡದಂಗೆ ಐತಿ ಅಲ್ಲಿ ನೋಡ್ರಿ. ನೆಗ್ಲೆಕ್ಟ್ ಮಾಡಿದಾಗ ಇನ್ನು ಬೂದಿ ಮುಚ್ಚಿದ ಕೆಂಡದಂಗೆ ಐತಿ, ಯಾಕಂದ್ರೆ ಅವ್ರು ಭೇಟಿ ಆದಾಗ ನೆನಪಾಕೈತಿ. ಇದು ಎಕ್ಸೆಪ್ಟ್ ಮಾಡಿದಾಗ ಏನೂ ಇಲ್ಲ, ಕೋಪಾಗ್ನಿನೂ ಇಲ್ಲ, ಬೂದಿ ಮುಚ್ಚಿದ ಕೆಂಡನೂ ಇಲ್ಲ, ಶಾಂತ ಐತಿ. ಎಲ್ಲರೂ ನನ್ನವ್ರು ಎಲ್ಲರೂ ನನ್ನವ್ರು ಅನ್ಕೋತ ಹೋದ್ರೆ ಶಾಂತ ಐತಿ. ಇದು ಹೈಯರ್ ಲೆವೆಲ್ ಪಾಸಿಟಿವ್ ಅಟಿಟ್ಯೂಡ್. ಇದು ಬಸವಣ್ಣ ಹೈಯರ್ ಲೆವೆಲ್, ಇದು ಎಲ್ಲರಿಗೂ ಬರಂಗಿಲ್ಲ. ಇದು ಭಾಳ ಆದ್ರೆ ನಾವು ಸೆಕೆಂಡಕ್ಕೆ ನಿಲ್ಲಬಹುದು. ಫಸ್ಟ್ ಮಾಡೋದು ಬಿಡ್ರು, ಸಾಮಾನ್ಯ ಜಗಳ, ಜಗಳ ಕೂಡ ಜಗಳ ಆಡೋದು ಅದು ಅದು ಭಾಳ ಲೋ ಲೆವೆಲ್ದವ್ರು ಮಾಡ್ತಾರೆ. ಆದರೆ ಎರಡನೇದು ಐತಿಲ್ಲ, ಅಲ್ಲಿಗೆ ಸ್ಟಾಪ್ ಆಗ್ತೀವಿ ನಾವು, ಭಾಳಷ್ಟು ಜನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಮೂರನೇದು ಐತಿ ನೋಡ್ರಿ, ಇದು ಬೈದವರನ್ನ ಬಂಧುಗಳೆಂಬೆ ಅನ್ನೋದೈತಿಲ್ಲ, ಇದು ಮಹಾತ್ಮರಿಗೆ ಸಾಧ್ಯ, ಶರಣರಿಗೆ ಸಾಧ್ಯ. ನಾವು ಪ್ರಯತ್ನ ಮಾಡಿದರೆ ಸಾಧ್ಯ ಆಗ್ತಿತ್ತು, ಆದ್ರೆ ಸ್ವಲ್ಪ ಟೈಮ್ ತಗೋದು. ಇದು ಶರಣರಿಗೆ ಮಾತ್ರ ಸಾಧ್ಯ. ಮಹಾತ್ಮರಲ್ಲಿ ಕೋಪ ಇರಂಗಿಲ್ಲ, ಅಸೂಯೆ ಇರಂಗಿಲ್ಲ. ಕೋಪ ಇದ್ರೆ ಮಹಾತ್ಮನ ಅಲ್ಲ. ಮಹಾತ್ಮರಲ್ಲಿ ಕೋಪ ಇರಂಗಿಲ್ಲ. ಕೋಪ ಇತ್ತು ಅಂದ್ರೆ ಮಹಾತ್ಮ ಅಲ್ಲ, ಇನ್ನೂ ಆ ಲೆವೆಲ್ಗೆ ಹೋಗಿಲ್ಲ ಅಷ್ಟ. ಭಯ ಯಾರಿಗೆ ಬೈಲಿಲ್ಲ? ಮಹಾವೀರ ಬುದ್ಧರಿಗೆ ಮತಿಗೆಟ್ಟವ್ರಂದ್ರು, ಮಹಾವೀರ ಬುದ್ಧಗ ಮತಿಗೆಟ್ಟವ್ರಂದ್ರು, ಯೇಸುಗ ಶಿಲುಬೆಗೇರಿಸಿದ್ರು, ಅರಿಸ್ಟಾಟಲ್ಗ ಅರಿಸ್ಟಾಟಲ್ಗೆ ವಿಷ ಕೊಟ್ಟರು.
ಅರಿಸ್ಟಾಟಲ್ಗ ವಿಷ ಕೊಟ್ಟರು, ಯಾಕಂದ್ರೆ ಸತ್ಯವನ್ನು ಹೇಳಿದ್ದಲ್ಲ. ಕೋಪರ್ನಿಸ್ ಕೋಪರ್ನಿಕಸ್, ಗೆಲಿಲಿಯೋ ಇವರಿಗೂ ಕಷ್ಟ ಕೊಟ್ಟರು, ಯಾಕಂದ್ರೆ ಸತ್ಯವನ್ನು ಹೇಳಿದರು. ಭೂಮಿ ರೌಂಡ್ ಅದ, ಸೂರ್ಯ ಅದು ಸುತ್ತದ, ಸೂರ್ಯನ ಸುತ್ತ ಸುತ್ತದ ಅಂತ ಏನು ಸತ್ಯವನ್ನು ಹೇಳಿದ್ರಲ್ಲ. ಮೊದಲೆಲ್ಲ ಅದು ಗೋಲ್ ಇಲ್ಲ ಅಂತ ತಿಳ್ಕೊಂಡಿದ್ರು. ಈಗೂ ಕೆಲವೊಂದು ಧರ್ಮದೊಳಗೆ ಈಗೂ ಕೆಲವು ಅದ ಸೈನ್ಸ್ ಸೈಂಟಿಫಿಕಲಿ ಅದು ಪ್ರೂವ್ ಆದ್ರೂ ಕೆಲವೊಬ್ರು ಇನ್ನೂ ಅದನ್ನು ಒಪ್ಕೊಳಕ್ಕೆ ತಯಾರಿಲ್ಲ, ಇರಲಿ. ಆದ್ರೆ ಅವರಿಗೆ ಕಷ್ಟ ಕೊಟ್ಟರು ಸತ್ಯವನ್ನು ಹೇಳಿದ್ದಕ್ಕೆ. ಸೂಫಿ ಸಂತರನ್ನು ಗಲ್ಲಿಗೇರಿಸಿದ್ರು, ಶರಣರನ್ನು ಓಡಿಸಿದ್ರು. ಇದು ಇರಾವ್ರ ಜನ ಇರಾವ್ರ. ಆದರೆ ಯೇಸು ಏನು ಹೇಳಿದ? ನನಗೇನು ಮಳೆ ಹೊಡ್ಯಾಕತ್ತಾರಲ್ಲಪ್ಪ ಅವರು, ಪಾಪ ಅವ್ರಿಗೆ ತಿಳಿಲಾರ್ದ ಹೊಡ್ಯಾಕತ್ತಾರ, ಅವ್ರಿಗೆ ಕ್ಷಮಿಸ್ಬಿಡಪ್ಪ ಅಂತ ದೇವ್ರಿಗೆ ಹೇಳ್ತಾನೆ, ಅವ್ರನ್ನ ಕ್ಷಮಿಸ್ಬಿಡಪ್ಪ. ಇದು ಮಹಾತ್ಮರ ಲಕ್ಷಣ. ಅದೇ ಬಸವಣ್ಣ ಬೈದವರನ್ನ ಬಂಧುಗಳೆಂಬೆ, ಹೊಡೆದವರನ್ನ ಹೊರೆದವರೆಂಬೆ. ಹಾಗಾದ್ರೆ ಬಸವಣ್ಣಗೆ ಯಾಕೆ ಬೈದಿರಬೇಕು? ಸುಮ್ಮನೆ ಡಿಸ್ಕಷನ್ ಮಾಡೋದು. ಯಾಕೆ ಬೈ ಬೈದವರೆನ್ನ ಬಂಧುಗಳೆಂಬೆ ಅನ್ನುವಾಗ ಬಸವನಿಗೆ ಯಾಕೆ ಬೈದಿರಬೇಕು? ಯಾಕಂದ್ರೆ ಎಲ್ಲನೂ ಚಲೋನ ಮಾಡಾಕತ್ತಾನ. ಚಲೋ ಎಲ್ಲರಿಗೂ ಹಿಡಿಸಿದ್ರೆ ಅದು ಹಿಡ್ಸಂಗಿಲ್ಲಲ್ಲ, ಹಿಡಿಸಲ್ದ ಮಂದಿ ಬೈತಾರೆ. ಬಸವಣ್ಣ ಹನ್ನೆರಡನೇ ಶತಮಾನದೊಳಗೆ ಏನಿತ್ತಂದ್ರ ಈ ಜಾತಿ, ವರ್ಣ, ವರ್ಗ, ಲಿಂಗ ಭೇದಗಳು ತಾಂಡವಾಡುತ್ತಿದ್ದವು. ಸಾಮಾನ್ಯ ಮನುಷ್ಯನು ಬೀದಿ ಒಳಗೆ ಅಡ್ಡಾಡೋದು ಅಡ್ಡಾಡುವಂಥ ಸ್ವಾತಂತ್ರ್ಯ ಇರಲಿಲ್ಲ. ಅವ ನೋಡಿದ, ಇದೇನಪ್ಪ ಅಂತ. ಈ ಜಾತಿ, ವರ್ಣ, ವರ್ಗ, ಲಿಂಗ ಭೇದಗಳನ್ನು ತೊಡೆದು ಹಾಕಿ ಸಾಮಾಜಿಕ ಮತ್ತು ಆರ್ಥಿಕ ಅಡಿಪಾಯದ ಮೇಲೆ ಒಂದು ಆದರ್ಶ ಸಮಾಜ ಕಟ್ಟಬೇಕಂತೇಳಿ ಒಂದು ಕಾರ್ಯರಂಗಕ್ಕೆ ಇಳಿದ. ಇದು ಮೇಲ್ವರ್ಗದವ್ರಿಗೆ ಹಿಡಿಸಲಿಲ್ಲ. ದೇವಸ್ಥಾನದ ಸಂಪ್ರದಾಯವನ್ನು ತೆಗೆದು ದೇಹವೇ ದೇವಾಲಯ ಅಂತ ಇಷ್ಟಲಿಂಗ ಕೈಗೆ ತಂದ. ಹೋಮ ಹವನಗಳನ್ನು ನಿರಾಕರಿಸಿದರು. ದೋಷ ದುರಿತಗಳು ಇಲ್ಲ ಅಂತ, ಯಾವ ದೋಷನೇ ಇಲ್ಲೋ, ಯಾಕೆ ತಲೆ ಕೆಡಿಸ್ಕೋತಿ ಅಂದರು. ಆದರೆ ಇದೆಲ್ಲ ಜ್ಯೋತಿಷಿಗಳಿಗೆ, ವೈದಿಕರಿಗೆ, ಪುರೋಹಿತರಿಗೆ ತೊಂದರೆ ಮಾಡಾಕೈತು. ನಮ್ಮ ಗತಿ ಏನಿಲ್ಲ. ಅವ್ರು ಏನು ಮಾಡಾಕತ್ತರು, ಜನರ ಮುಂದೆ ಬಸವಣ್ಣ ಇಡೀ ಸಮಾಜವನ್ನು ಕೆಡ್ಸಾಕತ್ತಾನು, ಎಲ್ಲರನ್ನು ಅಪ್ಪಿಕೊಂಡ ಕುಲಹೀನ ಕುಲಹೀನಗೊಳಿಸಾಕತ್ತಾನು, ಎಲ್ಲರೂ ನಮ್ಮವ್ರು ಅನ್ನಕತ್ತಾನು. ಯಾಕಂದ್ರೆ ಅವ್ರು ನಮ್ಮವ್ರು ಅಂತಿದ್ದಿಲ್ಲಲ್ಲ, ಅವ್ರು ಮೇಲ್ವರ್ಗದವ್ರು ಮೇಲ್ವರ್ಗದವ್ರು ಮುತ್ತ ಮತ್ತೊಬ್ಬರು ಮುಟ್ಟಿಸ್ಕೊತಿದ್ದಿಲ್ಲ. ಇವು ಎಲ್ಲ ಕುಲಹೀನಗೊಳಿಸಾಕತ್ತಾನಂತ ಬೈತರು. ಮತ್ತು ಈ ದಾಸೋಹಕ್ಕಾಗಿ ಬಿಜ್ಜಳನ ಆಸ್ಥಾನದ ಹಣವನ್ನು ಬಳಸಲಾಕತ್ತಾನು ಅಂತ ಆರೋಪ ಮಾಡ್ತಾರೆ. ಬಸವನ ಅವಾಗಿದ್ದನ್ನು ಹೇಳಿರ್ಬೋದು.
ಅನುಯಾಯಿಗಳು ಬಂದು ಹೇಳ್ತಾರಲ್ಲ, ಅಣ್ಣ ನೀನೆಲ್ಲರೂ ಭಯಕತ್ತಾರು ಮತ್ತು ಹಿಂಗೆ ಆಪಾದನೆ ಮಾಡಕತ್ತಾರ ಅಣ್ಣ, ಏ ಅವ್ರು ಬೈದವ್ರ ಬಂಧುಗಳು, ತಿಳಿ ತಲೆ ಕೆಡಿಸ್ಕೊಬೇಡ, ಅವರೆಲ್ಲ ನನ್ನ ಬಂಧುಗಳು, ನಿಮ್ಮನ್ನು ಗುಡಿಯಾಗ ಹೋಗ್ಲಾಕ ಬಿಡಲಿಲ್ಲ ಅಂದ್ರೆ ಬಿಟ್ಟು ಬಿಡ್ರಿ, ನೀವ್ಯಾಕೆ ಅಲ್ಲಿ ಫೋರ್ಸ್ ಮಾಡಕ್ಕೆ ಹೊಂಟಿರಿ? ದೇಹವೇ ದೇವಾಲಯ, ದೇಹವೇ ದೇವಾಲಯ, ಅಥವಾ ಇಷ್ಟಲಿಂಗ ತಗೋ, ಪೂಜೆ ಮಾಡ್ಕೋ. ಅವರು ದೇವಾಲಯದೊಳಗೆ ನಿಮ್ಗೆ ಪ್ರವೇಶ ಕೊಡುವಾರಲ್ಲ, ಬಿಟ್ಟು ಬಿಡು, ಇಲ್ಲೇ ದೇವರದ. ಇದು ಅವ್ರಿಗೆ ಹಿಡಿಸ್ಲಿಲ್ಲ, ಅದಕ್ಕೆ ಅವ್ರು ಬೈದರು. ಬೈದವರಣ್ಣ ಬಂಧುಗಳು. ಯಾಕಂದ್ರೆ ಸಾಧಕರು ಹಾಗೆ ಮಾಡಿದಾಗ ನಡೀತದೆ. ಅವರಿಗೆ ರಿಯಾಕ್ಟ್ ಮಾಡ್ಕೋತ ಏನ್ರೆ ಮಾಡ್ಕೋತ ಅದ್ರ ಸಾಧನೆನೇ ಆಗೋದಿಲ್ಲ, ಸಾಧನೆನೇ ಆಗೋದಿಲ್ಲ, ಅಲ್ಲೇ ಸ್ಟಾಪ್ ಆಕೈತಿ. ಅವನು ಬಸವಣ್ಣ ಎಷ್ಟು ಸ್ಟ್ರೈಕ್ ಮಾಡೋದು ಏನ್ರ ಮಾಡಿದ್ರೆ ಇಟ್ಟು ಸಾಧನೆ ಮಾಡೋಕ್ಕಾಗ್ತಿದ್ದಿಲ್ಲ. ಏ ನಡಿ ನಿಮ್ಮನ್ನು ಗುಡಿಯಾಗ ಹೆಂಗೆ ಹೋಗಕ್ಕೆ ಬಿಡಾಗಿಲ್ಲ ನಡ್ರಿ ಅಂತೇಳಿ ಬಡ್ಗಿ ತೊಗೊಂಡು ಅಂದ್ರೆ ಇಲ್ಲ, ಬಿಟ್ಟು ಬಿಡ್ರಿ, ಅಲ್ಲಿ ಹೋಗಂಗಿಲ್ಲ, ಅವ್ರು ಬೇಡ ಅಂತಾರಿಲ್ಲ, ಬಿಟ್ಟು ಬಿಡ್ರಿ, ಬರ್ರಿ ಇಷ್ಟಲಿಂಗ ಕೊಡ್ತರು ದೇಹ ದೇವಾಲಯದ, ಬಿಟ್ಟು ಬಿಡ್ರಿ. ಇದು ಸಾಧಕನ ಮಹಾತ್ಮನ ಲಕ್ಷಣ ಇದು. ಆಮೇಲೆ ಬಿಜ್ಜಳನು ಬಂದು ಏನು ಅಪವಾದ ಬಂದಿತ್ತಲ್ಲ, ಅವಾಗ ಹೇಳ್ತಾರ ಬಸವಣ್ಣ, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಬಿಜ್ಜಳದ ಭಂಡಾರದ ಹಂಗೆ ಕಯ್ಯ. ನಮ್ಮ ಊರ ಮುಂದೆ ಹಾಲು ಹಳ್ಳ ಹರಿಯಾಕೈತಿ ಅಂದ್ರೆ ಈ ಕಾಯಕ ಯೋಗಿಗಳ ಹಣ ಏನೈತಿಲ್ಲ, ಅದು ದಾಸೋಹಕ್ಕೆ ಅರ್ಪಿಸಿದ ವಸ್ತುಗಳದಾವಲ್ಲ, ಸಾಕಷ್ಟೈತಿ ಮಹಾಮನೆಯೊಳಗೆ ಬಿದ್ದೈತಿ ಇಲ್ಲ. ಇದೆಲ್ಲ ಇರುವಾಗ ಬಿಜ್ಜಳದ ಭಂಡಾರದ ಹಂಗೆ ನನಗೆ ಯಾಕೋ, ನನಗೆ ಬಿಜ್ಜಳದ ಬಂಗ್ ನನಗೆ ಭಂಡಾರ ತೊಗೊಂಡು ನಾ ಏನು ಮಾಡಲಿ, ಅದು ನಾಯಿ ಮಲೆಯಾಗಿನ ಹಾಲಿದ್ದಂಗಂತ ವಚನದೊಳಗೆ ಬರೀತಾರೆ, ಅದನ್ನು ತೊಗೊಂಡು ನಾ ಏನು ಮಾಡಲಿ ಅಂತ. ಇದು ಬಸವಣ್ಣ.